ನಾನು ನಿಮಗೆ ಸ್ವಲ್ಪ ಅಂಕಿಅಂಶಗಳನ್ನು ಕೊಟ್ರೆ, ಬರೀತಿರೋ ಇಲ್ಲೋ ಗೊತ್ತಿಲ್ಲ ನನಗೆ, ಅಂಕಿಅಂಶಗಳನ್ನು ಕೊಟ್ರೆ
ಬರ್ದೇ ಬರ್ತೀವಿಲ್ಲ.
ಶಕ್ತಿ ಯೋಜನೆಯಲ್ಲಿ ಅವತ್ತಿನಿಂದ ಇವತ್ತಿನವರೆಗೆ ಅಂದ್ರೆ ಏಪ್ರಿಲ್ ಕೊನೆಯವರೆಗೆ ಎಷ್ಟು ಜನ ಮಹಿಳೆಯರು ಉಚಿತ ಪ್ರಯಾಣ ಮಾಡಿದ್ದಾರೆ ಅಂತಂದ್ರೆ 201 ಕೋಟಿ 32 ಲಕ್ಷ ಮಹಿಳೆಯರು ಏಪ್ರಿಲ್ ಕೊನೆಯವರೆಗೆ. ಈಗ ಇನ್ನೂ ಜಾಸ್ತಿ ಆಗಿದೆ. ಇದಕ್ಕೆ ನಾವು ಖರ್ಚು ಮಾಡಿರ್ತಕ್ಕಂಥ ಹಣ 4,857.95 ಕೋಟಿ, 4,857.95 ಕೋಟಿ. ಆಮೇಲೆ ಅನ್ನಭಾಗ್ಯ ಯೋಜನೆಗೆ ಸುಮಾರು 4 ಕೋಟಿ 10 ಲಕ್ಷ, 4 ಕೋಟಿ 10 ಲಕ್ಷ ಫಲಾನುಭವಿಗಳಿಗೆ 5,754.6 ಕೋಟಿ, 5,700 ಅಲ್ಲ 857 ಪಾಯಿಂಟ್ ಅಲ್ಲ ಎಂತದು 5,754.6 ಕೋಟಿ 50 ಕೋಟಿ. ಆಮೇಲೆ ಗೃಹ ಜ್ಯೋತಿನಲ್ಲಿ 1.60 ಲಕ್ಷ ಕೋಟಿ, 1 ಕೋಟಿ 60 ಲಕ್ಷ ಜನರಿಗೆ 200 ಯೂನಿಟ್ ವರೆಗೆ ಫ್ರೀ ಕರೆಂಟ್. ಇದಕ್ಕೆ ಸುಮಾರು 7,436 ಕೋಟಿ ಖರ್ಚಾಗಿದೆ. 7,436 ಕೋಟಿ ಖರ್ಚಾಗಿದೆ. ಗೃಹಲಕ್ಷ್ಮಿ ಯೋಜನೆ 1 ಕೋಟಿ 20 ಲಕ್ಷ ಯಜಮಾನರಿಗೆ, 1 ಕೋಟಿ 20 ಲಕ್ಷ ಯಜಮಾನಿಯರಿಗೆ 20,293 ಕೋಟಿ 49 ಲಕ್ಷ ಖರ್ಚಾಗಿದೆ. 20,293 ಕೋಟಿ 49 ಲಕ್ಷ ಖರ್ಚಾಗಿದೆ. ಆಮೇಲೆ ಯುವ ನಿಧಿ ಇಲ್ಲಿವರೆಗೆ ನೋಂದಾಯಿಸಲ್ಪಟ್ಟಿರ್ತಕ್ಕಂಥ ನಿರುದ್ಯೋಗಿ ಯುವಕ ಯುವತಿಯರು 1,53,255. ಯಾಕಂದ್ರೆ ಇದು ಜನವರಿನಲ್ಲಿ ಜಾರಿಗೆ ಬಂದದ್ದು. ಅವರಿಗೆ ಡಿಬಿಟಿ ಮೂಲಕ ಇವತ್ತಿನವರೆಗೆ ಅರ್ಹ ಅಭ್ಯರ್ಥಿಗಳಿಗೆ 29,587 ಜನರಿಗೆ ಕೊಟ್ಟಿದ್ದೀವಿ. 3,000 ರೂಪಾಯಿ, ಮತ್ತೆ ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ ಈ ತರ ಕೊಟ್ಟಿದ್ದೀವಿ. ಯಾಕೆ ನಾವು 2 ವರ್ಷಕ್ಕೆ ನಿಗದಿ ಮಾಡಿದೀವಿ ಅಂತಂದ್ರೆ, ಈ 2 ವರ್ಷದಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೂಡ ಕೊಡ್ತೀವಿ. ಉಚಿತವಾಗಿ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೂಡ ಕೊಡ್ತೀವಿ. ಮತ್ತೆ ಆ ಟ್ರೈನಿಂಗ್ ನಲ್ಲಿ ಮಾರುಕಟ್ಟೆನಲ್ಲಿ ಯಾವ ಉದ್ಯೋಗಗಳಿಗೆ ಡಿಮ್ಯಾಂಡ್ ಇದೆ ಅಂತ ಟ್ರೈನಿಂಗ್ ಅನ್ನು ಕೊಡ್ತೀವಿ. ಫ್ರೀಯಾಗಿ ಟ್ರೈನಿಂಗ್ ಕೊಡ್ತೇವೆ.